ರಾಯಚೂರಿನಲ್ಲಿ ಮಕ್ಕಳ ಮೊಟ್ಟೆ ವಿತರಣೆಯಲ್ಲೂ ಕೂಡ ಕಮಿಷನ್ ವಸೂಲಿ ಮಾಡಲಾಗ್ತಾ ಇದೆ. 50% ಕಮಿಷನ್ ವಸೂಲಿಯ ವಿಡಿಯೋ ವೈರಲ್ ಆಗಿದೆ. ಅಂಗನವಾಡಿ ಕಾರ್ಯಕರ್ತೆಯರಿಂದ ಹಣ ವಸೂಲಿಯಾಗಿದೆ. ದೇವದುರ್ಗದ ಮಸರಕಲ್ನ ಮೇಲ್ವಿಚಾರಕಿ ಕಮಲಾಕ್ಷಿಯಿಂದ ವಸೂಲಿಯಾಗಿದೆ. ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ ಸಹೋದರಿ ಕಮಲಾಕ್ಷಿ ಕಮಿಷನ್ ಕೊಡ್ಲಿಲ್ಲ ಅಂದ್ರೆ ಕಾರ್ಯಕರ್ತರಿಗೆ ಧಮಕಿಯನ್ನು ಕೂಡ ಹಾಕ್ತಾರಂತೆ. ಸಮಸ್ಯೆ ಆಗುತ್ತೆ ಅಂದ್ರೂ ಕೂಡ ಧಮಕಿ ಹಾಕ್ತಾರೆ. ಕಮಿಷನ್ ಕಮಲಾಕ್ಷಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ನಿಯಮವನ್ನ ಉಲ್ಲಂಘಿಸ್ತಾ ಇರೋದು. ಅಂಗನವಾಡಿ ಕಾರ್ಯಕರ್ತರಿಗೆ ಕಮಲಾಕ್ಷಿ ಧಮಕಿ ಹಾಕ್ತಾ ಇದ್ದಾಳೆ. ರಾಯಚೂರಲ್ಲಿ ಮಕ್ಕಳ ಮೊಟ್ಟೆ ವಿತರಣೆಯಲ್ಲೂ ಕೂಡ ಕಮಿಷನ್ ವಸೂಲಿ ಮಾಡಲಾಗ್ತಾ ಇದೆ. 50% ಕಮಿಷನ್ ಈಕೆಗೆ ಕೊಡಬೇಕಂತೆ. ಅಂಗನವಾಡಿ ಕಾರ್ಯಕರ್ತೆಯರಿಂದ ಈಕೆ 50% ಕಮಿಷನ್ ಅನ್ನು ವಸೂಲಿ ಮಾಡೋದು. ರಾಯಚೂರಿನಲ್ಲಿ ಮಕ್ಕಳ ಮೊಟ್ಟೆ ವಿತರಣೆಯಲ್ಲೂ ಕೂಡ ಕಮಿಷನ್ ವಸೂಲಿ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ದೇವದುರ್ಗದ ಮಸರಕಲ್ನ ಮೇಲ್ವಿಚಾರಕಿ ಕಮಲಾಕ್ಷಿಯಿಂದ ವಸೂಲಿ ನಡೀತಾ ಇರೋದು. ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ ಸಹೋದರಿ ಅಂತ ಈಕೆ ಕಮಿಷನ್ ಕೊಟ್ಟಿಲ್ಲ ಅಂದ್ರೆ ಕಾರ್ಯಕರ್ತೆಯರಿಗೆ ಧಮಕಿ ಬೇರೆ ಹಾಕ್ತಾಳೆ ಈ ಮಹಿಳೆ. ಸಮಸ್ಯೆ ಆಗುತ್ತೆ, ಕಷ್ಟ ಆಗುತ್ತೆ ಅಂತ ಹೇಳಿದ್ರು ಕೂಡ ಕೇಳೋದೇ ಇಲ್ಲ. ಧಮಕಿಯನ್ನ ಹಾಕಿ ಕಮಿಷನ್ ಅನ್ನು ವಸೂಲಿ ಮಾಡೋದು. ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ನಿಯಮ ಉಲ್ಲಂಘನೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕಮಲಾಕ್ಷಿ ಧಮಕಿ ಹಾಕ್ತಾ ಇರೋದು. ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.